ಸಂವಿಧಾನ ಬರೀತಕ್ಕಂಥ ಅವಕಾಶ ಸಿಕ್ತು. ಸಿಕ್ಕಿದ್ರೂ ಕೂಡ ಕಾಂಗ್ರೆಸ್ನವರು ಚುನಾವಣೆಯಲ್ಲಿ ಗೆದ್ದು ಬರಬೇಕಾಗಿತ್ತಲ್ಲ, 2 ಸಾರಿ ಸೋಲಿಸಿದ್ರು. ದತ್ತಾತ್ರೇಯ ಅವ್ರು ಹೇಳ್ಬಿಟ್ರ ಮಾತು, 2 ಸಾರಿ ಸೋಲಿಸ್ಬಿಟ್ರು. ಕೊನೆಗೆ ಹೇಗೋ ಗೆದ್ದು ಬಂದ್ರು ಪುಣ್ಯದಿಂದ. ಈ ವಿಭಜನೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಯಾವ ಕ್ಷೇತ್ರದಿಂದ ಗೆದ್ದು ಬರ್ತಾರೋ ಅದನ್ನ ಕಾಂಗ್ರೆಸ್ನವರು ಇವ್ರನ್ನ ಇಲ್ಲಿ ಇಟ್ಕೊಂಡ್ರೆ ಸರಿ ಹೋಗೋದಿಲ್ಲ ಅಂತ ಹೇಳಿ ಪಾಕಿಸ್ತಾನಕ್ಕೆ ಕಳಿಸ್ಬಿಟ್ರು ಆ ಜಾಗನ, ಸೊ ಬಾಂಗ್ಲಾದೇಶಕ್ಕೆ. ಅದು ಕೂಡ ಪಾಕಿಸ್ತಾನ, ಆಮೇಲೆ ಬಾಂಗ್ಲಾ ಆಗಿತ್ತು. ಆವತ್ತಿನ ದಿವಸಕ್ಕೆ ಅದು ಪಾಕಿಸ್ತಾನ ಕಳಿಸ್ಬಿಟ್ರು. ಆದ್ರೆ ಕೇರ್ ಮಾಡ್ಲಿಲ್ಲ ಅಂಬೇಡ್ಕರ್ ಅವರು. ನಾನು ಏನೇ ಮಾಡಿ ನೀವು ಅಲ್ಲಿ ಹೋಗೋದಿಲ್ಲ ಅಂತ ಹೇಳಿ ಮತ್ತೆ ಆ ಜಾಗ ಬಿಟ್ಟು ಪೂನಾದಲ್ಲಿ ಬಂದು ನಿಂತು ಗೆದ್ರು. ನಾನು ಭಾರತೀಯ, ಭಾರತದಲ್ಲಿಯೇ ಇರ್ತೇನೆ ಅಂತೇಳಿ ಇಲ್ಲಿ ಬಂದಿದ್ರು. ಸಂವಿಧಾನ ಬರೆಯುವಾಗ ಅವರಿಗೆ ಆದ ತೊಂದರೆಗಳು ಅಷ್ಟಿಷ್ಟಲ್ಲ. ಕಾಂಗ್ರೆಸ್ಗೆ ಅವರು ಸಂವಿಧಾನ ಬರೆಯುವಂಥದ್ದು ಇಚ್ಛೆ ಇರಲಿಲ್ಲ. ಆದ್ರೆ ಬೇರೆ ಯಾರು ಅವ್ರ ಹತ್ರ ಸಿಗ್ಲಿಲ್ಲ. ಇಂಥ ಮೇಧಾವಿ ಒಬ್ರು ಅವ್ರಿಗೆ ಬೇಕಾಗಿತ್ತಲ್ಲ. ಇವ್ರು ಯಾರು ಇಲ್ಲಿ ಬೇಡ, ಹೊರದೇಶದಲ್ಲಿ ಮೇಧಾವಿಗಳು ಯಾರಿದ್ದಾರೋ ಅವ್ರನ್ನ ಕರೆದು ಬರ್ಸ್ಬೇಕು ಅಂತಿದ್ರು. ಅಲ್ಲೋಗಿ ಕೇಳಿದ್ರೆ ಏನ್ರಿ, ನಿಮ್ಮ ಮನೆಯಲ್ಲೇ ಬುದ್ಧಿವಂತನ ಇಟ್ಕೊಂಡು ನಮ್ಮೂರಲ್ಲಿ ಬಂದು ಹುಡುಕ್ತಿದ್ಯಲ್ಲ ಅಂತ ಕೇಳಿ ಕಳಿಸಿದ್ರು ವಾಪಸ್. ಹೀಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಉತ್ತಮವಾದ ಈ ದೇಶವನ್ನ ಆಡಳಿತ ಮಾಡಲಿಕ್ಕೆ ಒಂದು ಗ್ರಂಥವನ್ನ ನಮಗೆ ಕೊಟ್ಟಿದ್ದಾರೆ. ಇದನ್ನ ನಾವು ನೆನೆಸ್ತಾ ಸಂವಿಧಾನ ಏನೋ ಕೊಟ್ರು, ಆದ್ರೆ ನಾವು ಅವ್ರಿಗೇನು ಕೊಟ್ವಿ? ಮೊದಲು ಹೇಳ್ಕೊಳ್ತಾರೆ ಕಾಂಗ್ರೆಸ್ನವರು, ಇವತ್ತಿಗೂ ಹೇಳ್ತಾರೆ ಕಾಂಗ್ರೆಸ್ನವರು ಸುಮಾರು 75ರ ದಶಕದವರೆಗೆ ಅವರ ಫೋಟೋ ಎಲ್ಲೂ ಇಡ್ತಾ ಇರಲಿಲ್ಲ. ಇವತ್ತು ನಮ್ಮ ದಲಿತ ಸಮುದಾಯಗಳು ಏನ್ ಕಾಂಗ್ರೆಸ್ಸೇ ನಮ್ಮನ್ನ ರಕ್ಷಣೆ ಮಾಡಿದ್ದು, ಕಾಂಗ್ರೆಸ್ಸೇ ನಮ್ಮನ್ನು ಇವತ್ತೇನಾದ್ರೂ ನಾವು ಬದುಕಿದ್ರೆ ಕಾಂಗ್ರೆಸ್ನಿಂದಾನೇ ಬದುಕಿದ್ದೀವಿ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ದಲಿತ ಸಮುದಾಯಗಳು. ಅದಕ್ಕೆ ನಾನು ಕೇಳಿದೆ, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಅಲ್ಲಿದೆ ಇರೋರ್ನ ಹೆಚ್ಚು ನಾವು ಕರೆದು ಇಂಥ ವಿಚಾರಗಳನ್ನ ಅವರಿಗೆ ಮನವರಿಕೆ ಮಾಡಿಕೊಟ್ರೆ ಮತ್ತವ್ರು ಹೋಗಿ ಚರ್ಚೆ ಮಾಡ್ತಾರೆ ಆ ಪ್ರದೇಶಗಳಲ್ಲಿ, ಅವ್ರಿಗೆ ಗೊತ್ತಾಗ್ಬೇಕಾಗಿದೆ. ಇವತ್ತು ದಾರಿ ತಪ್ಪಿದ ಮಕ್ಕಳು ಯಾರಾದ್ರೂ ಇದ್ರೆ ಈ ದೇಶದಲ್ಲಿ ಅದು ಈಗಲೂ ಕೂಡ ದಲಿತರೇ.
ಈಗಲೂ ಕೂಡ ದಲಿತರೇ. ಯಾಕೆ ಅಂತಂದ್ರೆ ದಲಿತರಲ್ಲಿ ಒಗ್ಗಟ್ಟಿಲ್ಲ. ಆ ಒಗ್ಗಟ್ಟಿದ್ದಿದ್ರೆ ಇವತ್ತು ನಾವು ಈ ಪರಿಸ್ಥಿತಿಗೆ ಬರ್ತಿರ್ಲಿಲ್ಲ. ನಾವೆತ್ತಿರ ಮಾತೆತ್ತಿದ್ರೆ ಸರ್ಕಾರವನ್ನ ದೂರ್ತೀವಿ, ಸರ್ಕಾರ ನಮ್ಗೇನು ಮಾಡಿಲ್ಲ, ಯಾಕೆ ಮಾಡ್ಬೇಕು? ನಾವು ಭಿಕ್ಷುಕರಲ್ಲ, ಏನು ನೀವು ಮಾಡ್ಬೇಕಾಗಿಲ್ಲ, ನಾವು ದುಡಿದು ಬದುಕ್ತಕ್ಕಂಥ ಜನರು. ಆದ್ರೆ ತಲತಲಾಂತರಗಳಿಂದ ಈ ಸಮುದಾಯಗಳನ್ನ ತುಳಿಯಲ್ಪಟ್ಟಿರತಕ್ಕಂಥ ಕಾರಣಕ್ಕೆ ಅದನ್ನ ಸರಿದೂಗಿಸ್ಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೀಸಲಾತಿಯನ್ನು ಕೊಡಿಸಿದ್ರು. ಸಂವಿಧಾನಾತ್ಮಕವಾಗಿ ಸವಲತ್ತುಗಳನ್ನು ಅವರಿಗೆ ಕೊಡಬೇಕು ಅಂತಕ್ಕಂಥದ್ದನ್ನ ಇವತ್ತು ಬಂದಿಟ್ಟಿದ್ದಾರೆ. ಅದಕ್ಕೇನೆ ಸರ್ಕಾರಗಳು ಮಾಡ್ಬೇಕಾಗಿರೋದು. ಆದ್ರೆ ನಾವೇನ್ ಮಾಡ್ತಿದ್ದೀವಿ? ನಾವಿನ್ನೂ ಬರೀ ಪರಿಶಿಷ್ಟ ಜಾತಿ ಹೆಸರು ಹೇಳ್ತೀವಿ. ಪರಿಶಿಷ್ಟ ಜಾತಿ ಅಂದ್ರೆ ಅದು ಜಾತಿ ಅಲ್ಲ. ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ಕೊಟ್ಟಿದೆ, many caste brought under the schedule to give a facilities to these groups, it is called as scheduled caste. ಕ್ಯಾಸ್ಟ್ಗಳು 101 ಯಾಕೆ ಬರ್ತದೆ? ಇಲ್ಲಾಂದ್ರೆ 101 ಜಾತಿಗಳಿದೆ, ಅವುಗಳನ್ನೆಲ್ಲ ಒಟ್ಟುಗೂಡಿಸಿದ್ರೆ ಅರ್ಥ ಏನು? ನಾವು ಒಗ್ಗಟ್ಟಾಗಿರ್ಬೇಕು ಅಂತ. ಎಲ್ಲಿದ್ದೇವೆ? ಎಲ್ಲಿ ನೋಡಿದ್ರು ನಮ್ಮ ನಮ್ಮದೇ ಜಗಳ. ಬೋವಿ, ಲಮಾಣಿ, ಎಡಗೈ, ಬಲಗೈ, ಹೋರಾಟವೇ ಹೋರಾಟ, ಎಡಗೈ ಬಲಗೈ, ಕೊನೆಗೆ ಬರಿಗೈ. ಇದು ನಮ್ಮ ಸಮಸ್ಯೆ. ಮತ್ತೆ ಗೌರವ ಕೊಡಿ ನಮಗೆ, ಕೇಳಿ ತಗೋಬೇಕಾ ನಾವು? ಈಗ ಅಂಬೇಡ್ಕರ್ ಪರಿಸ್ಥಿತಿ ಅದೇ ಆಗಿತ್ತು. ಅವರನ್ನ ಕಾಂಗ್ರೆಸ್ ಗೌರವಿಸಲಿಲ್ಲ. ಹೋಗ್ಲಿ ಬಿಡಿ, ಬಿಜೆಪಿನ ಬೈಲಿಕ್ಕೆ ಅವಾಗ ಬಿಜೆಪಿ ಇರ್ಲಿಲ್ಲ. ಇಲ್ಲಂತಂದ್ರೆ ಅಷ್ಟಿಷ್ಟು ಬೈತಿರ್ಲಿಲ್ಲ ಜನ, ಬೇಕಾದಷ್ಟು ಬೈಯೋರು. ಬಿಜೆಪಿ ಇರ್ಲಿಲ್ಲ ಆಗ. ಆದ್ರೆ ಕಾಂಗ್ರೆಸ್ಸು ಅವ್ರಿಗೆ ಗೌರವ ಕೊಡ್ಲಿಲ್ಲ, ಬಿಟ್ರು. ನನಗ್ ಬೇಕಾಗಿಲ್ಲ ನಿಮ್ ಪಕ್ಷ ಅಂತೇಳಿ ಬಿಟ್ಟು ಅದಾದ್ಮೇಲೆ ಪಕ್ಷನೂ ಕಟ್ಟಿದ್ರು, ಪತ್ರಿಕೆಗಳನ್ನ ತಂದ್ರು, ಜನರನ್ನ ಬಡಿದೆಬ್ಬಿಸ್ಬೇಕು, ಅವರಿಗೆ ಉತ್ತಮ ದಾರಿಯಲ್ಲಿ ಕರ್ಕೊಂಡು ಹೋಗ್ಬೇಕು ಎಲ್ಲ ಮಾಡಿದ್ರು. ಆದ್ರೂ ಕೂಡ ನಮ್ಮ ಜನರಿಗೆ ಅಷ್ಟೊಂದು ಪ್ರಜ್ಞೆ ಇರ್ಲಿಲ್ಲ, ಪ್ರಜ್ಞೆಯೂ ಇರ್ಲಿಲ್ಲ. ನಾವು ಅವ್ರನ್ನ ಹಿಂಬಾಲಿಸ್ಬೇಕು ಅನ್ನುವಂಥ ಇದು ಪ್ರಜ್ಞೆ ನಮಗಿರ್ಲಿಲ್ಲ. ಆ ಕಾರಣದಿಂದ ಒಬ್ಬರೇ ಏಕಾಂಗಿ ಹೋರಾಟವನ್ನ ಆ ಕಾಲಘಟ್ಟದಲ್ಲಿ ಮಾಡಿ ನಮ್ಮ ಜನರನ್ನ ಇವತ್ತು ಉನ್ನತೀಕರಿಸಲಿಕ್ಕೆ ಏನೆಲ್ಲ ಮಾಡ್ಬೋದು ಅಷ್ಟನ್ನೆಲ್ಲ ಮಾಡಿದ್ರು. ಅದೊಂದು ಕಡೆ ಇರಲಿ. ಆದ್ರೆ ಸಂವಿಧಾನವನ್ನ ಬರೆದ ಈ ವ್ಯಕ್ತಿಗೆ ಕಾಂಗ್ರೆಸ್ ಗೌರವ ಕೊಡ್ಲಿಲ್ಲ ಬಿಡಿ, ನಮ್ಮ ಪಕ್ಷ ಇರ್ಲೂ ಇಲ್ಲ ಬಿಡಿ, ನಾವು ಅಧಿಕಾರಕ್ಕೆ ಬಂದೂ ಇರಲಿಲ್ಲ ಬಿಡಿ.
ಮೋದಿಜಿಯವರು ಅಧಿಕಾರಕ್ಕೆ ಬಂದರು. ಅವರು ಎಲ್ಲಿ ಓದಿದ್ರು, ವಿದ್ಯಾಭ್ಯಾಸ ಮಾಡಿದ್ರು, ಯಾವ ಸ್ಥಳದಲ್ಲಿ ಅವರ ಜನ್ಮಸ್ಥಾನ ಇತ್ತು, ದೆಹಲಿಯಲ್ಲಿ ಎಲ್ಲಿ ಅವರಿದ್ರು, ಕೊನೆಯಲ್ಲಿ ಅವರು ಅಂತ್ಯವಾದಾಗ ಎಲ್ಲ 5 ಕ್ಷೇತ್ರಗಳಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದ ಸ್ಮಾರಕಗಳನ್ನು ಮಾಡಿ ಅವರನ್ನ ಗೌರವಿಸುವ ಕೆಲಸವನ್ನ ಮಾಡಿದ್ದು ಮೋದಿಜಿಯವರು ಮಾಡಿದ್ರು. ಆದ್ರೆ ಕಾಂಗ್ರೆಸ್ ಯಾಕೆ ಮಾಡಲಿಲ್ಲ? ದೆಹಲಿಯಲ್ಲಿ ನೆಹರುಗೆ 50 ಎಕರೆ ಕೊಟ್ಟಿದ್ದಾರೆ ಅವರ ಸಮಾಧಿಗೆ. ಇವರು ನೆಹರು ಸಮಕಾಲೀನರು. ಅದಾಯ್ತು. ಎರಡನೇ ಪೀಳಿಗೆ ಬಂತು. ಇಂದಿರಾ ಗಾಂಧಿಗೆ ಒಂದು 50 ಎಕರೆ ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿ, ಇದು ರಾಹುಲ್ ಅಲ್ಲ, ಸಾರಿ, ಅಲ್ಲ, ರಾಹುಲ್ ಗಾಂಧಿಗೂ ಕೊಡ್ಬೋದಾಗಿತ್ತು, ನಾವ್ ಬಿಡಲ್ಲ. ರಾಹುಲ್ ಗಾಂಧಿಗೂ ಕೊಟ್ಬಿಡ್ತಿದ್ರು ಅವರು, ನಾವ್ ಬಿಡಲ್ಲ. ರಾಜೀವ್ ಗಾಂಧಿ ಅವರ ತಂದೆ, ಅವ್ರು ಅಲ್ಲಿ ತೀರ್ಕೊಳ್ಳಿಲ್ಲ ಪಾಪ, ಶ್ರೀ ಪೆರಂಬುದೂರ್ ತಮಿಳ್ನಾಡಿನಲ್ಲಿ ತೀರ್ಕೊಂಡ್ರು. ಪಾಪ ಅವರು ತೀರ್ಕೊಂಡಿದ್ದು ಬಹಳ ಒಂದು ಕೆಟ್ಟ ಇದು, ಆ ರೀತಿ ತೀರ್ಕೊಳ್ಬಾರ್ದು ಯಾರು, ಅದನ್ನು ನಾನು ಒಪ್ಪೋದಿಲ್ಲ. ಆದ್ರೆ ಹಾಗಿದ್ದ ಆಗೋಯ್ತು. ಅದನ್ನೆಲ್ಲ ಜೋಡಿಸಿ ಮೂಟೆಯಲ್ಲಿ ಹಾಕೊಂಡು ಹೋಗಿ ತಗೊಂಡೋಗಿ ಅಲ್ಲೇ ಸ್ಮಾರಕ ಮಾಡಿ, ಅಲ್ಲೇ ಒಂದು ದೊಡ್ಡ ಸ್ಮಾರಕ ಮಾಡಿದ್ರು. ಅಂದ್ರೆ ಇವ್ರಿಗೆಲ್ಲ ಕೊಡ್ಲಿಕ್ಕಾಗುತ್ತೆ, ಬಾಬಾ ಸಾಹೇಬರಿಗೆ ಕೊಡ್ಲಿಕ್ಕೆ ಆಗ್ತಿರ್ಲಿಲ್ವಾ? ಹೋಗ್ಲಿ, ಅದು ಆಗ್ಲಿಲ್ಲ. ಅವ್ರು ತೀರ್ಕೊಂಡ ಕೊನೆ ಉಸಿರೆಳೆದ ದಿನ ಅವ್ರ ಮನೆಯಲ್ಲಿ ಅವರ ಹುಡುಕಿ ಎಲ್ಲ ನೋಡಿದ್ರು ಕೂಡ 300 ರೂಪಾಯಿ ಸಿಗ್ಲಿಲ್ಲ. ಎಂಥ ಒಬ್ಬ ವ್ಯಕ್ತಿ ಈ ದೇಶಕ್ಕಾಗಿ ಇಷ್ಟೆಲ್ಲ ದುಡಿಮೆ ಮಾಡಿದವರು ಇವತ್ತು ನಮ್ಮನ್ನ ಇಡೀ ದೇಶವನ್ನ ಒಗ್ಗಟ್ಟಾಗಿ ಇಡಬೇಕು ಅಂತೇಳಿ ಪ್ರಯತ್ನ ಪಟ್ಟು ಸಂವಿಧಾನ ಕೊಟ್ಟಂತ ವ್ಯಕ್ತಿ 300 ರೂಪಾಯಿ ಇರ್ಲಿಲ್ಲ ಅವತ್ತಿನ ದಿವಸ. ಆದ್ರೆ 5,000 ರೂಪಾಯಿ ಬೇಕಾಗಿತ್ತು ಅವರನ್ನ ಫ್ಲೈಟ್ ಅಲ್ಲಿ ತಗೊಂಡು, ಯಾಕಂತಂದ್ರೆ ಇಲ್ಲಿ ಜಾಗ ಕೊಡ್ಲಿಲ್ಲ ಅಲ್ಲ ಅವರು. ಆ ಕಾರಣದಿಂದ ಅವರನ್ನ ಇದು ತಗೊಂಡೋಗ್ಬೇಕಾಗಿತ್ತು ಮಹಾರಾಷ್ಟ್ರಕ್ಕೆ. ಹಣ ಇಲ್ಲ, ಎಲ್ಲರೂ ನಾವೆಲ್ಲ ಹಾಕೊಂಡು ತಗೊಂಡು ಹೋಗ್ತೀವಿ ಅಂತೇಳಿ ಪ್ರಯತ್ನ ಮಾಡಿದ್ರು ಕೆಲವರೆಲ್ಲ, ಅದು ಸಾಕಾಗ್ಲಿಲ್ಲ. ಆಗ ಜಗಜೀವನ್ ರಾಮ್ ಅವರು ಕೂಡ ಮಂತ್ರಿಯಾಗಿದ್ದರು. ಅವ್ರು ಹೇಳ್ತಾರೆ, ನೀವು ಹೋಗಿ ಬಂದು ಆಮೇಲೆ ನಮ್ಗೆ ಹಣ ಕೊಡಿ, ಬೇಕಾದ್ರೆ ತಗೊಂಡೋಗಿ ಅಂತ 5,000 ರೂಪಾಯಿ ಕೊಡ್ತಾರೆ. ಆಗ ಫ್ಲೈಟ್ ಅಲ್ಲಿ ತಗೊಂಡೋಗಿ ಅವರನ್ನ ಮಹಾರಾಷ್ಟ್ರದಲ್ಲಿ ಇದು ಮಾಡ್ತಾರೆ. ಇವತ್ತು ಅದು ಚೈತ್ಯ ಭೂಮಿ, ಸಮುದ್ರ ತೀರ. ನನಗೆ ಹೇಳಿ, ಸಮುದ್ರ ತೀರದಲ್ಲಿ ಎಂಥ ಮೃತದೇಹಗಳನ್ನ ಅಂತ್ಯಕ್ರಿಯೆ ಮಾಡ್ತಾರೆ?
ನಿರ್ಗತಿಕರು ಯಾರಿರ್ತಾರಲ್ಲ, ಯಾರು ಅವರಿಗೆ ವಾರಸುದಾರರೇ ಇಲ್ವಲ್ಲ, ಅಂತವರನ್ನ ಮಾತ್ರ ಸಮುದ್ರ ತೀರಗಳಲ್ಲಿ ಮಾಡ್ತಾರೆ. ಇದು ಕಾಂಗ್ರೆಸ್ಸಿನ ಕೊಡುಗೆ. ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ ಕೊಟ್ಟ ಕೊಡುಗೆ. ಅಲ್ಲಿ ಮಾಡಿದ್ರು ಕೂಡ ಅವರ ಅನುಯಾಯಿಗಳು ಇವತ್ತು ಆ ಸಮುದ್ರ ತೀರವನ್ನೇ ಯಾವ ರೀತಿ ಪ್ರಜ್ವಲಿಸುವ ರೀತಿಯಲ್ಲಿ ಚೈತ್ಯ ಭೂಮಿಯನ್ನ ಕಟ್ಟಿ ಇವತ್ತು ಪ್ರಪಂಚಕ್ಕೆ ಮಾದರಿಯಾಗಿ ಅಂಬೇಡ್ಕರ್ ಅವರನ್ನ ಇವತ್ತು ಎತ್ತಿ ತೋರಿಸಿದ್ದಾರೆ. ಇವತ್ತಿಗೂ ಕೂಡ ಒಂದು ವರ್ಷಕ್ಕೆ ಕಡಿಮೆ ಅಂತಂದ್ರೆ ಕೋಟಿಗಟ್ಟಲೆ ಜನ ಬರ್ತಾರೆ ಅಲ್ಲಿ. ಯಾಕೆ ಆ ರೀತಿ ಮಾಡಿದ್ರು ಅಂತ ಗೊತ್ತಾ ನಿಮ್ಗೆ? 50 ಎಕರೆ ಅವ್ರಿಗೆ, 50 ಎಕರೆ ಇವರಿಗೆ, ಇನ್ನೊಂದು 20-30 ಎಕರೆ ಮತ್ತೊಬ್ಬರಿಗೆ ಕೊಟ್ರಲ್ಲ. ಅಲ್ಲೇನಾದ್ರೂ ಇವತ್ತು ಕೂಡ ಗಾಂಧಿಗೂ ಕೊಟ್ಟಿದ್ದಾರೆ. ಅವರ ಡೆತ್ ಆನಿವರ್ಸರಿ, ಬರ್ತ್ ಆನಿವರ್ಸರಿ 2 ದಿನ ಹೋಗಿ ಹಿಂಗೆ ಹೂವು ಹಾಕ್ ಬರ್ತಾರೆ ಜನ, ಇನ್ಯಾರು ಹೋಗಲ್ಲ. ಅಂಬೇಡ್ಕರ್ ಅವರ ಸಮಾಧಿ ಏನಾದ್ರೂ ಅದರ ಮಧ್ಯದಲ್ಲೇ ಇದ್ದಿದ್ರೆ ಕೋಟ್ಯಾಂತರ ಜನರು ಇವ್ರನ್ನ ನೋಡ್ಲಿಕ್ಕೆ ಬರ್ತಿದ್ರು, ಇವರುಗಳನ್ನ ಯಾರು ಮೂಸ್ತಾ ಇರ್ಲಿಲ್ಲ. ಆ ಕಾರಣಕ್ಕೆ ಮೊದಲೇ ಗೊತ್ತಿದ್ದ ಈ ಕಾಂಗ್ರೆಸ್ಸಿಗರು ಅವರನ್ನ ಅಲ್ಲಿ ಸಮಾಧಿ ಮಾಡ್ಲಿಕ್ಕೆ ಬಿಡ್ಲಿಲ್ಲ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮಾತ್ರ ಅಲ್ಲ, ದಲಿತರಿಗೂ ಈ ತಳ ಸಮುದಾಯಗಳಿಗೂ ಕೂಡ ಮಾಡಿದ ದ್ರೋಹ ಈ ಕಾಂಗ್ರೆಸ್ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇದನ್ನ ನಾವು ಜನರಿಗೆ ಮುಟ್ಟಿಸ್ಬೇಕು. ಇದನ್ನ ನಾವು ಮಾಡ್ತಾ ಇಲ್ಲ. ಇವತ್ತೇನ್ ಮಾಡ್ತಾ ಇದ್ದೀವಿ? ಅಧಿಕಾರದಲ್ಲಿ ಯಾರಿದ್ದಾರೋ ಸಂಘಟನೆಗಳು ಬಹಳಷ್ಟು ಆಗ್ಬಿಟ್ಟಿವೆ ನಮಗೆ. 70ರ ದಶಕದಲ್ಲಿ ದಲಿತ ಸಂಘಟನೆ ಅಂತಂದ್ರೆ ಅಧಿಕಾರಿಗಳು ಎದ್ದು ನಿಂತ್ಕೊಳ್ತಿದ್ರು. ದಲಿತ ಲೀಡರ್ಗಳು ಬರ್ತಿದ್ದಾರೆ ಅಂತಂದ್ರೆ ಕುರ್ಚಿ ಖಾಲಿ ಇರ್ತಿತ್ತು, ಎದ್ದು ಆಚೆ ಹೋಗ್ಬಿಟ್ಟಿರ್ತಿದ್ರು, ಏನ್ ಆಚಾರನೋ ನನ್ಗೆ. ಇವತ್ತು ದಲಿತ ಸಂಘಟನೆಗಳ ಹೆಸರು ಹೇಳಿದ್ರೆ ಕೇರ್ ಮಾಡೋದೇ ಇಲ್ಲ. ಈಗ ಸರ್ಕಾರಗಳು ಅಷ್ಟೇ ಆಗಿದೆ, ಏನೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹೋರಾಟ ಮಾಡ್ಲಿಕ್ಕೆ ಹೋಗ್ತಾರೆ, 100-150 ಜನ ಇದ್ರೆ ಜಾಸ್ತಿ, ಅದಕ್ಕೆ ಮೇಲೆ ಇರೋದೇ ಇಲ್ಲ ಒಂದೊಂದು ಸಂಘಟನೆ. ಯಾಕೆ ಅಂತಂದ್ರೆ ಸಾವಿರ ಸಂಘಟನೆಗಳಿವೆ, ಸಾವಿರಾರು ಸಾವಿರ.